Client ಬೇಸ್ಗೆ ಅಂತಲೇ ಸಪ್ರೇಟಾಗಿ ನಾವು ಆ್ಯಪ್ ಬೇಸ್ಡ್ ಮಾಡಿಬಿಟ್ಟಿದ್ದೀವಿ, ಡೆವಲಪ್ ಮಾಡಿದ್ವಿ app. This is the best feature in our facilities.
Like starting ಅಸೆಸ್ಮೆಂಟಿಂದ ಹಿಡಿದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ಸ್ ಆಗಿರ್ಬೋದು, ಪ್ರತಿಯೊಂದೂ ಮೆಡಿಕಲಿ ಬೇಸ್ಡ್ ಆಗಿರುತ್ತೆ. ಇಲ್ಲಿ ವರ್ಕೌಟ್ ಕೂಡ ಅಷ್ಟೇ, ಪ್ರತಿಯೊಂದೂ ಅಸೆಸ್ಮೆಂಟ್ ಮೇಲೆ ಹೇಗೆ ನಡೆಯುತ್ತೆ ಹಾಗೆ ನಡೆಯುತ್ತೆ. ಸೊ ನಾವು ಕನ್ಸಲ್ಟೇಷನ್ ಚಾರ್ಜಸ್ ಎಲ್ಲ ಏನೂ ತೊಗೋತಲ್ಲ, ಫ್ರೀಯಾಗಿ ಕನ್ಸಲ್ಟೇಷನ್ ಮಾಡ್ತಿದ್ದೀವಿ. ಟ್ರೀಟ್ಮೆಂಟ್ ಎಲ್ಲ ಯಾರ್ಯಾರಿಗೆ ಹೇಗೆ ಕೊಡಬೇಕು ಹಾಗೇ ಪ್ರೋಟೋಕಾಲ್ ಫಾಲೋ ಮಾಡ್ತಿದ್ದೀವಿ.
ಸರ್, ನನ್ನ ಹೆಸರು ಸಂತೋಷ್ ಅಂತ. ನಾವು R8 Fitness and Physiotherapy co founder. ಈ ಲೊಕೇಶನ್ ಆ್ಯಕ್ಚುಲಿ ಬಂದು ನಮ್ಮದು ಕೆನಡಾದಲ್ಲಿದೆ ಲೊಕೇಶನು. ಇದು ನಮ್ಮದು ಬೆಂಗಳೂರಲ್ಲಿ, ಇಂಡಿಯಾದಲ್ಲಿ ಫಸ್ಟ್ ಟೈಮ್ ನಾವು ಇದು ಲೊಕೇಶನ್ ಇಲ್ಲಿ ನಾಗರಬಾವಿಲಿ ಮಾಡಿರೋದು. ನಾವು ಚೀಫ್ ಗೆಸ್ಟಾಗಿ ನಾವು srimurali ಅವ್ರನ್ನ ಕರೆಸಿದ್ದು. ಆ್ಯಂಡ್ ನಮ್ಮಲ್ಲಿ ಫೆಸಿಲಿಟೀಸ್ ಬಂದು ಕಾರ್ಡಿಯೋ ಸೆಕ್ಷನ್ ಇದೆ ಆ್ಯಂಡ್ ಗ್ರೂಪ್ ಕ್ಲಾಸಸ್ ಇದೆ ನಮ್ಮಲ್ಲಿ. ಅದು ಬಿಟ್ಟು ನಮ್ಮಲ್ಲಿ ಕ್ರಾಸ್ಫಿಟ್ ಟ್ರೈನಿಂಗ್ ಅನ್ನೋ ಆ್ಯಕ್ಟಿವಿಟೀಸ್ಗಳು ಮಾಡ್ತೀವಿ. ಅದು ಬಿಟ್ಟರೆ ಸ್ಟ್ರೆಂತ್ ಟ್ರೈನಿಂಗ್ ಇದೆ ನಮ್ಮಲ್ಲಿ ಮೇಲ್ಗಡೆ. ವರ್ಲ್ಡ್ ಕ್ಲಾಸ್ ಎಕ್ವಿಪ್ಮೆಂಟ್ ಅಂತ ಬೇಸ್ ಮಾಡಿ ನಾವು ಪ್ರಿಕೋರ್ ಮತ್ತು ಲೈಫ್ ಫಿಟ್ನೆಸ್ ಎಕ್ವಿಪ್ಮೆಂಟ್ಸ್ಗಳನ್ನ ಇನ್ಸ್ಟಾಲ್ ಮಾಡಿದ್ದೀವಿ ಇಲ್ಲಿ. This is what we are providing the facilities compared to some other gyms. ನಮ್ಮಲ್ಲಿ ಏನು ಮಾಡಿದ್ದೀವಿ ಅಂದರೆ, ಕ್ಲೈಂಟ್ ಬೇಸ್ಗೆ ಅಂತಲೇ ಸಪ್ರೇಟಾಗಿ ನಾವು ಆ್ಯಪ್ ಬೇಸ್ಡ್ ಮಾಡಿಬಿಟ್ಟಿದ್ದೀವಿ, ಡೆವಲಪ್ ಮಾಡಿದ್ವಿ ಆ್ಯಪು. iOSಲ್ಲಿ ಸಪ್ರೇಟ್ ಆಗಿದೆ, ಅದು ಬಿಟ್ಟು ಆ್ಯಂಡ್ರಾಯ್ಡಲ್ಲಿ ಸಪ್ರೇಟಾಗಿ ಮಾಡಿದ್ದೀವಿ. ಅದರೊಳಗಡೆ ಏನೇನು ಆ್ಯಕ್ಸೆಸ್ ಸಿಗುತ್ತೆ ಅಂತಂದರೆ, BCA body composition analysis, ಅವ್ರ ಡಯಟ್ ಚಾರ್ಟ್ ಆಗಿರಲಿ, ವರ್ಕೌಟ್ ಚಾರ್ಟ್ ಆಗಿರಲಿ, ಏನೇ ಆಗಿದ್ರು A to Z fitness related ಏನೇನಿದೆ ಎಲ್ಲಾನು ಒಳಗಡೆ ಆ್ಯಕ್ಸೆಸ್ ಸಿಗುತ್ತೆ. ಡೈರೆಕ್ಟ್ ಅವ್ರನ್ನ ಅವರು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಆ್ಯಪು iOSಲ್ಲಿ ಆಗಿರಲಿ ಇಲ್ಲ ಪ್ಲೇಸ್ಟೋರಲ್ಲಿ ಆಗಿರಲಿ, ಅದನ್ನ ಫ್ರೀಯಾಗಿ ಆ್ಯಕ್ಸೆಸ್ ಕೊಡ್ತಾ ಇದ್ದೀವಿ. ಅದರೊಳಗಡೆ ಅವರು A to Z ಅವ್ರದ್ದು ವರ್ಕೌಟಿಂದ ಹಿಡಿದು, ಡಯಟಿಂದ ಹಿಡಿದು, ಕ್ಯಾಲ್ರಿಯಿಂದ ಹಿಡಿದು ಏನೇನು ಮಾಡ್ಬೋದು ಎಲ್ಲ ಸಪ್ರೇಟ್ ಗ್ಯಾಜೆಟ್ಸ್ ಯೂಸ್ ಮಾಡೋ ಬದಲು ಅದೊಂದರಲ್ಲೇ ಮಾಡ್ಬೋದು. ಅದೇ ಬೆಸ್ಟಲ್ಲಿ ಬೆಸ್ಟ್. ಈಗ ನಾವು ಅಟ್ ಪ್ರೆಸೆಂಟ್ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಬೆಂಗಳೂರಲ್ಲಿ. This is the best feature in our facilities. ಇದಾದಮೇಲೆ ಫಿಸಿಯೋಥೆರಪಿ ಬಂದು ನಮ್ಮ ವೈಫ್ ಇರೋದು. ನಾವು ಕೆನಡಾದಲ್ಲಿ ಸೆಟ್ಲಾಗಿ 10 ಇಯರ್ಸ್ ಆಗಿದೆ. ಇಂಡಿಯಾಗೆ ಬಂದು ಹೋಗ್ತಿದ್ದೋ. ಬಟ್ ನಮಗೇನಂದ್ರೆ ನಮ್ಮ ಡ್ರೀಮ್ ಇದ್ದಿದ್ದು ಬ್ಯಾಂಗ್ಳೂರಲ್ಲಿ we need to open a first class facilities with physiotherapy clinic ಅಂತ. ನಾಗರಬಾವಿಲಿ ಫಿಸಿಯೋಥೆರಪಿ ಕ್ಲಿನಿಕ್ ಬೇಸ್ಡ್ ಆಗಿ ಯಾರೂ ಏನು ಆ ಥರ ಫೆಸಿಲಿಟೀಸ್ ಕೊಡದೇ ಇರೋದ್ರಿಂದ ನಾವೇ ಸ್ಪೆಸಿಫಿಕ್ ಡೆಡಿಕೇಟೆಡ್ ಆಗಿ ನಾವು ಫಿಸಿಯೋಥೆರಪಿ ಕ್ಲಿನಿಕ್ನ ಮಾಡಿದ್ದೀವಿ. ಅದು ನಮ್ಮ ವೈಫ್ ಅವ್ರು ಇನ್ಚಾರ್ಜ್ ತೊಗೊಂಡಿದ್ದಾರೆ. Okay, she's name is Apoorva Ashwath ಅಂದ್ಬಿಟ್ಟು.
Sir, ಮೇಲು ಫೀಮೇಲು ಸಪ್ರೇಟ್ ಆಗಿದೆ. ನಮ್ಮಲ್ಲಿ ಗ್ರೂಪ್ ಕ್ಲಾಸ್ ಅಂತ ಕಂಡಕ್ಟ್ ಮಾಡ್ತೀವಿ. ನಮ್ಮದು Monday, Wednesday, Monday, Tuesday, Wednesday, Thursday, Friday ಆಗಿ ನಮಗೆ ಮೂರು ಬ್ಯಾಚಸ್ ಕ್ಲಾಸಸ್ ಮಾಡ್ತೀವಿ. ಒಂದು ಜುಂಬಾ ಕ್ಲಾಸಸ್ಸು, ಬಾಲಿ ಏರೋಬಿಕ್ಸು, ಹೈ ಆ್ಯಂಡ್ ಲೋ, ಸ್ಟೆಪ್ಪರು, ಅದಾದಮೇಲೆ ಯೋಗ ಕ್ಲಾಸಸ್ ಅಂದಿರುತ್ತೆ. It will be one per day, it will be three different batches we will conduct. That is only specific for the females. ಅದು ಬಿಟ್ಟು ನಮ್ಮ ಎರಡು ಫ್ಲೋರಲ್ಲಿ ಏನು ಮಾಡಿದ್ವಿ, it's 7,000 square feet ಒಳಗಡೆ ಒಂದು ಫ್ಲೋರ್ ಡೆಡಿಕೇಟೆಡ್ ಆಗಿ ಕಂಪ್ಲೀಟ್ಲಿ ಕಾರ್ಡಿಯೋ ಸೆಕ್ಷನ್ ಇದೆ. ಅದರೊಳಗಡೆ ಗ್ರೂಪ್ ಕ್ಲಾಸಸ್ ಇದೆ, ಕ್ರಾಸ್ಫಿಟ್ ಟ್ರೈನಿಂಗ್ ಎಕ್ವಿಪ್ಮೆಂಟ್ಸ್ ಇದೆ. ಫೀಮೇಲ್ಗೆ ಅಂತ ಸಪರೇಟಾಗಿ ನಮ್ಮಲ್ಲಿ we have a dedicated one specific area, steam shower, locker facilities ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಚೇಂಜಿಂಗ್ ರೂಮ್ ಒಳಗಡೆ ಇದೆ. ಮೆನ್ಸ್ಗೆ ಅಂತ ಸಪ್ರೇಟ್ ಆಗಿದೆ. That is complete thing. Sir, ಈಗ ಹೆಲ್ತ್ is wealth ಅನ್ನೋ ಪದ ಎಷ್ಟು ನಾವು ಕೇಳಿದ್ದೀವೋ, ಹಂಗಾಗಿ ಇವಾಗ ಎಜುಕೇಷನಲ್ಲಿ ಹೆಂಗೆ ನಾವು ಎಜುಕೇಷನ್ ಬಗ್ಗೆ ಯೋಚನೆ ಮಾಡ್ತೀವೋ, ಹೆಲ್ತ್ ಆ್ಯಂಡ್ ವೆಲ್ನೆಸ್ ಬಗ್ಗೆ ತುಂಬ ಅರಿವು ಕಡಿಮೆ ಇದೆ ಈಗ. ಅದಕ್ಕಾಗಿ ನಾವು ಏನಂತ ಹೇಳ್ತೀವಿ ಅಂತಂದರೆ, main thing health is wealth. ಹೆಂಗೆ ನಮಗೆ ಸ್ಕೂಲು ಕಾಲೇಜಸ್ ಮಕ್ಳಿಗೆ ಹೆಂಗೆ ಕಳಿಸ್ತೀವಿ, ಹಂಗೆ ಅಷ್ಟು ಇಂಪಾರ್ಟೆಂಟ್ ಇದೆ ಹೆಲ್ತು. ಎವ್ರಿ ಸಿಂಗಲ್ ಡೇ ಎಲ್ಲರಿಗೂ ಸ್ಟ್ರೆಸ್ ಬೂಸ್ಟರ್ ಆಗಿ ಎಲ್ಲ ಕೆಲಸಕ್ಕೆ ಹೋಗ್ತಿರ್ತಾರೆ. ಬಟ್ ಯಾರೂ ಅವ್ರ ಲೈಫ್ ಮೇಲೆ ಫಿಟ್ನೆಸ್ ರಿಲೇಟೆಡ್ ಆಗಿ ಅವ್ರು ಯಾರೂ ಫೋಕಸ್ ಮಾಡ್ತಾ ಇಲ್ಲ ಲೈಫಲ್ಲಿ. What we recommended for them is it's minimal basic exercises they need to do per day basis. At least 30 minutes walk ಆಗಿರಲಿ, ಏನಾರು ಆಗಿರಲಿ. ಬಟ್ ಪಾರ್ಕಲ್ಲಿ ಹೋಗಿ ವಾಕ್ ಮಾಡೋದ್ರಿಂದ ನಿಮ್ಮ ಹಾರ್ಟ್ ರೇಟ್ ಏನಿದೆ ಎಲಿವೇಟ್ ಆಗಲ್ಲ. ಬಟ್ ಮೇನ್ ಥಿಂಗ್ ಬಂದು ನಾವು ಹೇಳೋದು ಅದು 60 to 80% heart rate ಇರಬೇಕು. 80% ಹಾರ್ಟ್ ರೇಟ್ ಇರಬೇಕು ಅಂದರೆ ನೀವು ವಾಕಲ್ಲಿ ಏನು ಮಾಡ್ತೀರಾ? ಫೋನಲ್ಲಿ ಮಾತಾಡ್ತಿರ್ತೀರಲ್ಲ, ಅಕ್ಕಪಕ್ಕ ಮಾತಾಡ್ಕೊಂಡು ವಾಕ್ ಮಾಡ್ತೀರಾ. ಬಟ್ ಏನಾಗುತ್ತೆ ಅಂದರೆ ನಿಮಗೆ something is better than nothing ಅಂತ ಇರುತ್ತೆ. ಬಟ್ ಆ್ಯಕ್ಚುಲಿ ಅದು ಫಿಸಿಕಲ್ ಆ್ಯಕ್ಟಿವಿಟಿ ಆಗಲ್ಲ ನಿಮಗೆ. ಬಟ್ ಏನಂತ ನಾವು ಹೇಳೋದು ಅಂದರೆ, ನೀವೇನು ಮಾಡದೆ ಕೂತಿರೋದು something is better than nothing. But ನಾವು ಹೇಳೋದು ಸ್ಪೆಸಿಫಿಕ್ ಡೆಡಿಕೇಟೆಡ್ ಹಾರ್ಟ್ ರೇಟ್ ನಾವು ಟಾರ್ಗೆಟ್ ಮಾಡಿ ಮಾಡೋದ್ರಿಂದ it's a best related your diabetics ಆಗಿರಲಿ, ನಿಮಗೆ ಬ್ಲಡ್ ಶುಗರ್ ಲೆವೆಲ್ ಆಗಿರಲಿ, ನಿಮಗೆ ಥೈರಾಯ್ಡ್ ಆಗಿರಲಿ, ಏನೇ ಆದ್ರೂ ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಕಂಡಕ್ಟ್ ಮಾಡೋದ್ರಿಂದ it will be best solution. ಈಗ PCOD ಆಗಿರಲಿ, PCOS ಆಗಿರಲಿ, ತುಂಬ ಜನಕ್ಕೆ ಮಕ್ಕಳಾಗಲ್ಲ ಅಂತ ತುಂಬ ಪ್ರಾಬ್ಲಮ್ ಇರುತ್ತೆ. ಬಟ್ ಮೇನ್ ಥಿಂಗ್ ಏನಂದರೆ ಅವ್ರಿಗೆ ಡಯಟ್ is very important. ನಮ್ಮಲ್ಲಿ ಏನು ಮಾಡ್ತೀವಿ, ಅವ್ರಿಗೆ ಹೈ ಫೈಬರ್ ಡಯಟ್ನ ನಾವು ಕನ್ಸಲ್ಟ್ ಮಾಡಿ ಅವ್ರಿಗೆ ಮೈಲ್ಡ್ ಎಕ್ಸಸೈಸ್ ಕೊಡೋದ್ರಿಂದ that will be reduced automatically. What they are looking for, they will be getting that main results. ನಾವು ಎಷ್ಟೋ ಸತಿ ಹೇಳ್ತೀವಿ ಎಲ್ಲರಿಗೂ, ನಾವೇನು ಹೇಳೋದು ಅಂತಂದರೆ, ಅರ್ಲಿ ಮಾರ್ನಿಂಗ್ ನಾವು ಯಾರಿಗೂ ಏನು ಹೇಳಲ್ಲ. Early morning breakfast, lunch, dinner every day ನಾವು ಬ್ರಷ್ ಮಾಡೇ ಮಾಡ್ತೀವಿ ಎವ್ರಿ ಸಿಂಗಲ್ ಡೇ. ಬಟ್ ನಮ್ಮ ಲೈಫ್ ಸ್ಟೈಲ್ ಏನೇನು ಮಾಡ್ತಿದ್ದೀವಿ, ಬಟ್ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಲ್ಲ. ಇದನ್ನು ಆ ಥರ ನಾವು ತೊಡಗಿಸ್ಕೋಬೇಕಾಗತ್ತೆ. ಬೆಳಗ್ಗೆ ಯಾರೂ ನಮಗೆ ಸಜೆಸ್ಟ್ ಮಾಡಲ್ಲ, ಸರ್ ಬ್ರೇಕ್ಫಾಸ್ಟ್ ಮಾಡಿ ಸರ್, ಲಂಚ್ ಮಾಡಿ ಸರ್, ಡಿನ್ನರ್ ಮಾಡಿ, ಇಲ್ಲ ಎವ್ರಿ ಡೇ ಬ್ರಷ್ ಮಾಡಿ ಅಂತ. But this is also part of our life. We need to conduct every single day to do a physical activity. That's what I recommend for everyone. It's very important. At least if you're not, if you're so busy in your life, at least try to focus 30 minutes.
Per day any activity. You should not come to gym. ಜಿಮ್ಗೆ ಬರಬೇಕು ಅಂತೇನಿಲ್ಲ. You can go for swimming, walking, brisk walk ಆಗಿರಲಿ, ಸೈಕ್ಲಿಂಗ್ ಆಗಿರಲಿ, ಟ್ರಕ್ಕಿಂಗ್ ಆಗಿರಲಿ. This is all part of the fitness related activities. You can anything you can conduct. At least 3 days you need to commit yourself for your fitness related. Just keep that time spare of 1 hour per day basis. ನಮ್ಮಲ್ಲಿ ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ತುಂಬ ಜನ ಬ್ಯುಸಿ ಲೈಫಲ್ಲಿ ನಾವು ಅಂದ್ಕೊ ಯೋಚನೆ ಮಾಡ್ತಿರ್ತೀವಿ. ನನ್ನ ಮಕ್ಳ ಬಗ್ಗೆ ಯೋಚನೆ ಮಾಡ್ತೀವಿ, ನಮ್ಮ ಹೆಂಡತಿ ಬಗ್ಗೆ ಯೋಚನೆ ಮಾಡ್ತೀವಿ, ಬಟ್ ನಮ್ಮ ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡಲ್ಲ. ಈಗ ನಾವು ಸಮಸ್ಯೆ ಕೇಳ್ತಾ ಇರೋದೇನೆಂದರೆ ಕಾರ್ಡಿಯಕ್ ಅರೆಸ್ಟ್ ಅಂತ ಕೇಳ್ತೀವಿ. ಕಾರ್ಡಿಯಕ್ ಅರೆಸ್ಟ್ ಆಗಿರಲಿ, ಇಲ್ಲಾಂದರೆ ಹಾರ್ಟ್ ಅಟ್ಯಾಕ್ ಆಗಿರಲಿ, there is two different things. Cardiac arrest ಆದಷ್ಟು ಜನ ಯಾರೂ ಸಾಯಲ್ಲ. ಮೇನ್ ಥಿಂಗ್ ಬಂದು ಫಿಟ್ನೆಸ್ಸಲ್ಲಿ ಜಿಮ್ಮಿಗೆ ಹೋದರೆ ಸತ್ತೋಗ್ತಾರೆ, ಇಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಸರ್, ಕಾರ್ಡಿಯಕ್ ಅರೆಸ್ಟ್ ಆಗಿರಲಿ, ಇಲ್ಲ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಿರಲಿ, ಮೇನ್ ಥಿಂಗ್ ಬಂದು ನಿಮಗೆ ಒನ್ ಮಂತ್ ನೋಟಿಸ್ ಪೀರಿಯಡ್ ಇರುತ್ತೆ. ನಮಗೆ ಬಾಡಿಲಿ ಟ್ರಿಗರ್ ಆಗ್ತಾ ಇರ್ತದೆ, but it will be keep changing. ನಾವೇನು ಮಾಡ್ತೀವಿ, we will take as a casual, okay, ಇಲ್ಲ ನಮಗೆ ಬಾಡಿ ಸ್ಟ್ರೆಸ್ ಇರ್ಬೋದು, ಇಲ್ಲ ಅಂತಂದರೆ ವಾಯ ಇರ್ಬೋದು ಅಂತ ಅಂದ್ಕೊಂಡಿರ್ತೀವಿ. But that's not the main thing. It is already given a sign for 30 days, but we are not noticing, we are not taking it as serious. ನೀವು ಹೆಲ್ತ್ ಎವ್ರಿ ಒಂದು ವರ್ಷದಲ್ಲಿ ಅಟ್ಲೀಸ್ಟ್ ನೀವು ಹೆಲ್ತ್ ಚೆಕಪ್ನ ಎವ್ರಿ 6 ಮಂತ್ಸ್ ಒನ್ಸ್ ಮಾಡಿದ್ರೆ that is best. ನಾವು ಯಾವಾಗಲೂ ನಾವಂತ ಯೋಚನೆ ಮಾಡ್ತೀವಿ, ನಾವು ಹೊಸ ಗಾಡಿ ತೊಗೋತೀವಿ, ಯಾಕೆ ಸರ್ವಿಸ್ ಮಾಡ್ತೀವಿ ಗಾಡಿಗೆ? ಗಾಡಿ ಸರ್ವಿಸ್ ಮಾಡೋದ್ರಿಂದನೇ ಆ ಗಾಡಿ ಚೆನ್ನಾಗಿರಲಿ ಅಂತ. ನಮ್ಮ ಬಾಡಿಗೆ ಎಷ್ಟು ಸತಿ ಸರ್ವಿಸ್ ಮಾಡ್ತೀವಿ? ವರ್ಷದಲ್ಲಿ ಒಂದು ಸತಿನೂ ಮಾಡಲ್ಲ. ನಾವು ರೆಕಮೆಂಡ್ ಮಾಡೋದೇನಂದ್ರೆ ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಸತಿ ಬ್ಲಡ್ ಟೆಸ್ಟ್ ಮಾಡಿ, ನಿಮ್ಮ HDL, LDLನೆಲ್ಲ ಚೆಕ್ ಮಾಡಿದ್ರೆ at least you will come to know what exactly your body at present situation. ನೀವೇನು ಗೊತ್ತಾ, ಲಾಸ್ಟ್ ಮಿನಿಟ್ವರೆಗೂ ವೆಯ್ಟ್ ಮಾಡೋ ನೆಸೆಸಿಟಿ ಇಲ್ಲ. This basic test ಮಾಡೋದ್ರಿಂದ, ಬ್ಲಡ್ ಟೆಸ್ಟ್ ಆಗಿರಲಿ, ಇಲ್ಲ ನಿಮ್ಮದು ನಾರ್ಮಲಿ ಹೆಲ್ತ್ ಚೆಕಪ್ ಮಾಡೋದಾಗಿರಲಿ, ಇಯರ್ಲಿ ಬೇಸಿಸ್ ಮಾಡೋದ್ರಿಂದ ನಿಮಗೆ it will be best and health benefit ಸಿಗುತ್ತೆ ನಿಮಗೆ. This is what I suggest. Everyone should commit physical activity at least weekly 3 to 4 days. That is the best thing. That's what we are providing in Nagarbhavi. We are the best facilities provided in Nagarbhavi. ನಮ್ಮಲ್ಲಿ ಏನು ನೋಡಿ, ಕೆನಡಾದಲ್ಲಿ ಏನು ಮಾಡ್ತಾರೆ, ಅದಕ್ಕೆ ಅಂತ ಪ್ರಯಾರಿಟಿ ಜಾಸ್ತಿ ಕೊಡ್ತಾರೆ. ಹೆಲ್ತ್ ಕಾನ್ಷಿಯಸ್ ಆಗಿರಲಿ, ಹೆಲ್ತ್ ಇನ್ಶೂರೆನ್ಸ್ ಆಗಿರಲಿ, ಮತ್ತೊಂದು ಮಗದೊಂದು ಎಲ್ಲ ಗೌರ್ಮೆಂಟ್ ಬೇಸ್ಡ್ ಕೊಡ್ತಾರೆ. ನಮ್ಮಲ್ಲಿ ಏನು ಮಾಡ್ತಿದ್ದೀವಿ, ಇಂಡಿಯಾದಲ್ಲಿ ತುಂಬ ಪಾಪ್ಯುಲೇಷನ್ ಇರೋದ್ರಿಂದ ಅದು ಎಲ್ಲರಿಗೂ ಕೊಡೋಕ್ಕಾಗ್ದೇ ಇರ್ಬೋದು. ಬಟ್ ನಮ್ಮ ಹೆಲ್ತನ್ನ ನಾವೇ ಕಂಟ್ರೋಲ್ ಮಾಡಬೇಕು ಅಂದರೆ at least we need to take our health responsibly. ಒಂದೇ ಸತಿ ನಾವು 10 ಲಕ್ಷ ಹಾಸ್ಪಿಟ್ಲಿಗೆ ಹೋಗಿ ಕಟ್ಟೋ ಬದಲು, if you maintain your physical every quarterly, if you check your body, at least will come to know what exactly is your body type ಅನ್ನೋದು. This is what we recommend.
ನನ್ನ ಹೆಸರು ಅಪೂರ್ವ ಅಂತ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ಇಲ್ಲಿ R8 Fitness And Physiotherapy clinic ಅಂತ ಶುರು ಮಾಡಿದ್ದೀವಿ. ನಾನು ಪ್ರೊಫೆಷ್ನಲಿ ಫಿಸಿಯೋಥೆರಪಿಸ್ಟು, ಪಾಸ್ಟ್ 9 ಇಯರ್ಸಿಂದ ಮಾಡ್ತಾಯಿದ್ದೀನಿ. ಇದಕ್ಕೆ ಮುಂಚೆ ಕೆನಡಾದಲ್ಲಿದ್ದು, ಅಲ್ಲೂ ಓದಿ ಬಂದಿರೋದು. ಸೊ ಇಲ್ಲಿ ಫಿಸಿಯೋಥೆರಪಿ ಕ್ಲಿನಿಕ್ ಸ್ಟಾರ್ಟ್ ಮಾಡಿರೋದು, ಪ್ರತಿಯೊಂದು ಫೆಸಿಲಿಟೀಸ್ ಕೊಡ್ತಿದ್ದೀವಿ. ಲೈಕ್ ಸ್ಟಾರ್ಟಿಂಗ್ ಅಸೆಸ್ಮೆಂಟಿಂದ ಹಿಡಿದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ಸ್ ಆಗಿರ್ಬೋದು, ಪ್ರತಿಯೊಂದೂ ಮೆಡಿಕಲಿ ಬೇಸ್ಡ್ ಆಗಿರುತ್ತೆ. ಇಲ್ಲಿ ವರ್ಕೌಟ್ ಕೂಡ ಅಷ್ಟೇ, ಪ್ರತಿಯೊಂದೂ ಅಸೆಸ್ಮೆಂಟ್ ಮೇಲೆ ಹೇಗೆ ನಡೆಯುತ್ತೆ ಹಾಗೆ ನಡೆಯುತ್ತೆ. ಸೊ ನಾವು ಕನ್ಸಲ್ಟೇಷನ್ ಚಾರ್ಜಸ್ ಎಲ್ಲ ಏನೂ ತೊಗೋತಲ್ಲ, ಫ್ರೀಯಾಗಿ ಕನ್ಸಲ್ಟೇಷನ್ ಮಾಡ್ತಿದ್ದೀವಿ. ಟ್ರೀಟ್ಮೆಂಟ್ ಎಲ್ಲ ಯಾರ್ಯಾರಿಗೆ ಹೇಗೆ ಕೊಡಬೇಕು ಹಾಗೇ ಪ್ರೋಟೋಕಾಲ್ ಫಾಲೋ ಮಾಡ್ತಿದ್ದೀವಿ. ಸೊ ಪ್ರತಿಯೊಂದು ಅಸೆಸ್ಮೆಂಟ್ ಆಗಿರ್ಬೋದು, ಜನರಲಾಗಿ ಇವಾಗ ಫಿಸಿಯೋಥೆರಪಿ ಬಗ್ಗೆ ಯಾರಿಗೂ ಅಷ್ಟು ಅವೇರ್ನೆಸ್ಸೇ ಇಲ್ಲ. ಸೊ ಇವಾಗ ಇವಾಗ ಅಷ್ಟೇ ಎಲ್ಲರಿಗೂ ಪರಿಚಯ ಆಗ್ತಿರೋದು ಫಿಸಿಯೋಥೆರಪಿ. ಸೊ ಅದೆಷ್ಟು ಇಂಪಾರ್ಟೆಂಟ್ ಅಂತ ಎಲ್ರಿಗೂ ಗೊತ್ತಾಗಲಿ ಅಂತಲೇ ನಾವಿಲ್ಲಿ ಫಿಟ್ನೆಸ್ ಜೊತೆನೇ ಫಿಸಿಯೋಥೆರಪಿ ಕ್ಲಿನಿಕ್ಕು ಸ್ಟಾರ್ಟ್ ಮಾಡಿರೋದು. ಪ್ರತಿಯೊಂದು ಟ್ರೀಟ್ಮೆಂಟ್ಗೆ ಆಗಿರ್ಬೋದು, ಜಸ್ಟ್ ಹ್ಯಾಂಡ್ ಟ್ರೀಟ್ಮೆಂಟ್ ಅಂತಲೇ ಅಲ್ಲ, ನಾವು ಎಕ್ವಿಪ್ಮೆಂಟ್ಸ್ ಕೂಡ ಇದೆ ನಮ್ಮಲ್ಲಿ. IFT ಆಗಿರ್ಬೋದು, ಅಲ್ಟ್ರಾಸೌಂಡ್ ಆಗಿರ್ಬೋದು, ಪ್ರತಿಯೊಂದೂ ಮಾಡ್ತೀವಿ. ಜೊತೆಗೆ ಹ್ಯಾಂಡ್ ಬೇಸ್ಡ್ ಟ್ರೀಟ್ಮೆಂಟು ಕೂಡ ಮಾಡ್ತೀವಿ. ಲೈಕ್ ಮೊಬಿಲೈಸೇಷನ್ ಆಗಿರ್ಬೋದು, ಎಕ್ಸಸೈಸಸ್ ಥೆರಪಿ ಆಗಿರ್ಬೋದು. ಸೊ ಅದೆಲ್ಲಾನು ಬರೀ ಎಕ್ಸಸೈಸಸ್ ಅಂತಂದರೆ ಪ್ರತಿಯೊಂದು ಟ್ರೀಟ್ಮೆಂಟು ಕೊಡ್ತಿದ್ದೀವಿ. ಲೈಕ್ ಸರ್ಜರಿ ಆದಮೇಲೆ ಆಗಿರ್ಬೋದು, ಸರ್ಜರಿಗೆ ಮುಂಚೆ ಆಗಿರ್ಬೋದು, ಪೋಸ್ಟ್ ಆಪ್ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅದನ್ನು ಕೂಡ ಮಾಡ್ತಿದ್ದೀವಿ. ಸೊ ಯಾರ್ಯಾರಿಗೆ ಅವೇರ್ನೆಸ್ ಇವಾಗ ಗೊತ್ತಾಗ್ತದೆ, ಸೊ ನೀವು ಆಗಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನಾಗಲಿ ಎಲ್ಲರನ್ನೂ ಕರ್ಕೊಂಡು R8 ಫಿಟ್ನೆಸ್ಗೆ ಬಂದು ಅಡ್ಮಿಷನ್ ಆಗಿ.